ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ನಾಲ್ಕು ಮತ್ತು ಐದು. ಬುದ್ಧಿಜ್ಞಾನಂ ಅಸಮ್ಮೋಹ ಕ್ಷಮಾ ಸತ್ಯಂ ದಮಾ ಶಮಾ ಸುಖಂ ದುಃಖಂ ಭವ ಅಭಾವೋ ಭಯಂ ಚ ಅಭಯಂ ಏವ ಚ ಅಹಿಂಸಾ ಸಮತಾ ತುಷ್ಟಿ ತಪೋದಾನಂ ಯಶೋ ಅಯಶಾ ಭವಂತಿ ಭಾವಾ ಭೂತಾನಾಂ ಮತ್ತ ಏವ ಪೃಥಕ್ವಿಧ. ಅನುವಾದ: ಬುದ್ಧಿ, ಜ್ಞಾನ, ಸಂದೇಹ ಮತ್ತು ಭ್ರಾಂತಿಗಳಿಂದ ಬಿಡುಗಡೆ, ಕ್ಷಮೆ, ಸತ್ಯ, ಇಂದ್ರಿಯ ನಿಗ್ರಹ, ಮನೋನಿಗ್ರಹ, ಸುಖ ದುಃಖಗಳು, ಹುಟ್ಟು ಸಾವು, ಭಯ ನಿರ್ಭಯ, ಅಹಿಂಸೆ, ಸಮಚಿತ್ತತೆ, ತುಷ್ಟಿ, ತಪಸ್ಸು, ದಾನ, ಕೀರ್ತಿ ಮತ್ತು ಅಪಕೀರ್ತಿ, ಜೀವಿಗಳ ಈ ಎಲ್ಲ ಗುಣಗಳನ್ನು ಸೃಷ್ಟಿಸಿದವನು ನಾನೊಬ್ಬನೇ. ಭಾವಾರ್ಥ: ಜೀವಿಗಳ ಗುಣಗಳು ಒಳ್ಳೆಯವಾಗಿರಲಿ ಕೆಟ್ಟವಾಗಿರ ಕೆಟ್ಟವಾಗಿರಲಿ ಎಲ್ಲವನ್ನೂ ಸೃಷ್ಟಿಸಿದವನು ಕೃಷ್ಣನೇ. ಅವುಗಳನ್ನು ಇಲ್ಲಿ ವರ್ಣಿಸಿದೆ. ಬುದ್ಧಿ ಎಂದರೆ ವಿಷಯಗಳನ್ನು ಸರಿಯಾದ ದೃಷ್ಟಿಯಿಂದ ವಿಶ್ಲೇಷಣೆ ಮಾಡುವ ಶಕ್ತಿ. ಜ್ಞಾನ ಎಂದರೆ ಚೇತನ ಯಾವುದು, ಜಡವಸ್ತು ಯಾವುದು ಎನ್ನುವುದಕ್ಕೆ ಸಂಬಂಧಿಸಿದ್ದು. ವಿಶ್ವವಿದ್ಯಾನಿಲಯದ ವಿದ್ಯಾಭ್ಯಾಸದಿಂದ ಪಡೆದುಕೊಂಡ ಸಾಮಾನ್ಯ ಜ್ಞಾನವು ಜಡವಸ್ತುವಿಗೆ ಸಂಬಂಧಿಸಿದ್ದು. ಅದನ್ನು ಜ್ಞಾನ ಎಂದು ಇಲ್ಲಿ ಒಪ್ಪುವುದಿಲ್ಲ. ಜ್ಞಾನ ಎಂದರೆ ಚೇತನ ಮತ್ತು ಜಡವಸ್ತುಗಳ ನಡುವಣ ವ್ಯತ್ಯಾಸದ ತಿಳುವಳಿಕೆ. ಆಧುನಿಕ ವಿದ್ಯಾಭ್ಯಾಸದಲ್ಲಿ ಚೇತನಕ್ಕೆ ಸಂಬಂಧಿಸಿದಂತೆ ತಿಳುವಳಿಕೆ ಇಲ್ಲ. ಭೌತಿಕ ಮೂಲಾಂಶಗಳು ಮತ್ತು ದೈಹಿಕ ಅಗತ್ಯಗಳು ಇವುಗಳಿಗಷ್ಟೇ ಗಮನ ಕೊಡಲಾಗುತ್ತಿದೆ. ಆದುದರಿಂದ ಶಾಲಾ ಕಾಲೇಜುಗಳ ಶಿಕ್ಷಣ ಅಸಂಪೂರ್ಣ. ಹರೇ ಕೃಷ್ಣ. ಭಾವಾರ್ಥ ಇನ್ನೂ ಎರಡು ಪುಟ ಇರೋದ್ರಿಂದ ಈ ಭಾಗದಲ್ಲಿ ವರ್ಣನೆ ಮಾಡಿರ್ತಕ್ಕಂಥ ಎರಡು ವಿಷಯಗಳ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ ಈ ಎರಡು ಶ್ಲೋಕದಲ್ಲಿ ಸುಮಾರು ಇಪ್ಪತ್ತು ಗುಣಗಳನ್ನ ಭಗವಂತ ವರ್ಣನೆ ಮಾಡ್ತಾ ಇದ್ದಾನೆ. ಅದರಲ್ಲಿ ಒಳ್ಳೆ ಗುಣ ಇರ್ಬೋದು, ಕೆಟ್ಟ ಗುಣ ಇರ್ಬೋದು, ಎಲ್ಲವನ್ನೂ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಕೃಷ್ಣ ಅಂತ ಇಲ್ಲಿ ಪ್ರಭುಪಾದರು ಭಾವಾರ್ಥದಲ್ಲಿ ಮೊದಲನೇ ಎರಡು ಸಾಲಿನಲ್ಲಿ ಹೇಳಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಾವಿವತ್ತು ಚರ್ಚೆ ಮಾಡಬೇಕಾಗಿರ್ತಕ್ಕಂಥ ಎರಡು ವಿಷಯ ಅಂದ್ರೆ ಎರಡು ಗುಣಗಳನ್ನ ನಾವು ತಗೊಂಡ್ರೆ, ಈಗ ನಾನು ಓದಿರ್ತಕ್ಕಂಥ ಭಾವಾರ್ಥದಲ್ಲಿ ಬುದ್ಧಿ ಮತ್ತೆ ಜ್ಞಾನ.
ಬುದ್ಧಿ ಅಂದ್ರೆ ಏನು? ಸಾಮಾನ್ಯ ಜನರು ಏನು ತಿಳ್ಕೊಳ್ತಾರೆ ಅಂದ್ರೆ, ತುಂಬಾ ಬುದ್ಧಿವಂತರು ತುಂಬಾ ಶ್ರೀಮಂತರಾಗಿರ್ತಾರೆ. ತುಂಬಾ ಬುದ್ಧಿವಂತರು ಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಯಾವುದೇ ವಿದ್ಯಾಭ್ಯಾಸದ ಸಂಘ ಸಂಸ್ಥೆಗಳಿಂದ ಮೊದಲನೇ ಅರ್ಹತೆಯನ್ನ ಪಡೆದಿರ್ತಾರೆ, ಅಂದ್ರೆ ರ್ಯಾಂಕ್ ಸ್ಟೂಡೆಂಟ್ ಆಗಿರ್ತಾರೆ. ಅಂಥವ್ರಿಗೆ ತುಂಬಾ ಬುದ್ಧಿ ಇದೆ ಅಂತ ತಿಳ್ಕೊಳ್ತಾರೆ. ನಂತರ ಕೆಲವರು ಬಿಸ್ನೆಸ್ ಮ್ಯಾನ್ಗಳು ತುಂಬಾ ಚೆನ್ನಾಗಿ ಬಿಸ್ನೆಸ್ ಮಾಡಿ ತುಂಬಾ ಐಶ್ವರ್ಯನ ಗಳಿಸಿದ್ರೆ ಅವ್ರಿಗೆ ಬುದ್ಧಿ ಇದೆ ಅಂತ ಹೇಳ್ತಾರೆ. ಆದ್ರೆ ನಿಜವಾದ ಬುದ್ಧಿ ಏನು ಅಂತ ಇಲ್ಲಿ ಪ್ರಭುಪಾದರು ವರ್ಣನೆ ಮಾಡ್ತಾ ಇದ್ದಾರೆ. ಬುದ್ಧಿ ಎಂದರೆ ವಿಷಯಗಳನ್ನು ಸರಿಯಾದ ದೃಷ್ಟಿಯಿಂದ ವಿಶ್ಲೇಷಣೆ ಮಾಡುವ ಶಕ್ತಿ. ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಬುದ್ಧಿ, ಅದರಲ್ಲೂ ಮುಖ್ಯವಾಗಿ ನಮ್ಮ ಇಂದ್ರಿಯಗಳು, ಇಂದ್ರಿಯಗಳ ಮೇಲೆ ಮನಸ್ಸಿದೆ, ಮನಸ್ಸಿನ ಮೇಲೆ ಬುದ್ಧಿ ಇದೆ, ಬುದ್ಧಿಯ ಮೇಲೆ ನಾನು ಅಂದ್ರೆ ಆತ್ಮ ಇದ್ದೀನಿ ಅಂತ ನಾವು ಸಾಕಷ್ಟು ಬಾರಿ ಚರ್ಚೆ ಮಾಡಿರ್ತೀವಿ. ಅಂದ್ರೆ ಮನಸ್ಸಿಗಿಂತ ಶ್ರೇಷ್ಠವಾದಂಥ ಬುದ್ಧಿಯನ್ನ ಉಪಯೋಗಿಸಿ ನಾವು ಇರ್ತಕ್ಕಂಥ ಶರೀರ, ಈ ಶರೀರದಲ್ಲಿ ನಾನು ಯಾರು ಅನ್ನೋದನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ವ್ಯಕ್ತಿಗೆ ನಿಜವಾಗ್ಲೂ ಬುದ್ಧಿ ಇದೆ ಅಂತ ನಾವು ಹೇಳ್ಬೋದು. ಅದರಲ್ಲೂ ಸರಿಯಾದ ದೃಷ್ಟಿಯಿಂದ ವಿಶ್ಲೇಷಣೆ ಮಾಡುವ ಶಕ್ತಿ ಅಂತ ಇಲ್ಲಿ ಹೇಳಿದ್ದಾರೆ. ನಂತರ ಜ್ಞಾನ ಎಂದರೆ ಚೇತನ ಯಾವುದು, ಜಡವಸ್ತು ಯಾವುದು ಎನ್ನುವುದಕ್ಕೆ ಸಂಬಂಧಿಸಿದ್ದು ಅಂತ ಹೇಳಿದ್ದಾರೆ. ಅಂದ್ರೆ ಜ್ಞಾನ ಇದೆ ಅಂದ್ರೆ ಯಾರಿಗೆ ಜ್ಞಾನ ಇದೆ, ಆ ಜ್ಞಾನ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕಾದ್ರೆ ಆತನಲ್ಲಿ ಇರ್ತಕ್ಕಂಥ ಗುಣ ಅಥವಾ ಅಥವಾ ಆತ ಯಾವ ರೀತಿ ಜಡವಸ್ತು ಅಥವಾ ಚೇತನದ ಬಗ್ಗೆ ವರ್ಣನೆ ಮಾಡ್ತಾನೆ. ಮುಖ್ಯವಾಗಿ ಚೇತನ ಅಂದ್ರೆ ಏನು, ಜಡವಸ್ತು ಅಂದ್ರೆ ಏನು ಅಂತ ಸುಮಾರು ಜನಗಳಿಗೆ ಗೊತ್ತಿರೋದಿಲ್ಲ. ಅಂದ್ರೆ ಚೇತನದ ಬಗ್ಗೆ ಸಾಕಷ್ಟು ಜನಗಳಿಗೆ ಗೊತ್ತಿಲ್ಲ ಅಂತ ಹೇಳ್ಬೋದು. ಅಂದ್ರೆ ಈ ಶರೀರ, ಈ ಶರೀರಕ್ಕೆ ಸಂಬಂಧಿಸಿದ ವಸ್ತು ನನ್ನದು, ನನ್ನನ್ನು ನಂಬ್ಕೊಂಡು ಬಂದಿರತಕ್ಕಂಥವ್ರು ಅಥವಾ ನಾನು ಯಾರಿಗೆ ಯಾರ ಸಂಬಂಧ ನನಗಿದೆ ಅವರು ನಮ್ಮವರು ಅಂತ ತಿಳ್ಕೊಂಡು ಜನ ಬದುಕ್ತಾ ಇರ್ತಾರೆ. ಆದ್ರೆ ಇಲ್ಲಿ ಚೇತನ ಯಾವುದು, ಜಡವಸ್ತು ಯಾವುದು ಅದನ್ನ ನಾವು ಗಮನಿಸೋದಾದ್ರೆ ಎರಡನೇ ಅಧ್ಯಾಯದಲ್ಲಿ ಭಗವಂತ ಹೇಳಿದ್ದ, ಐಹಿಕ ದೇಹ ಬೇರೆ ಆತ್ಮ ಬೇರೆ ಅಂತ ವರ್ಣನೆ ಮಾಡಿದ್ದ. ಆದ್ರೆ ಅದನ್ನು ಕೂಲಂಕುಷವಾಗಿ ನೋಡೋದಾದ್ರೆ ನಾವು ಈ ಶರೀರದ ಒಳಗಡೆ ಇರ್ತೀವಿ ಇದೀವಿ ಅಂದ್ರೆ ನಾನು ಚೇತನ ಅಂತ ಎಷ್ಟು ಜನಕ್ಕೆ ಅರ್ಥ ಆಗಿದೆ? ಎಷ್ಟು ಎಷ್ಟೆಷ್ಟು ದೊಡ್ಡ ವಿದ್ವಾಂಸರನ್ನ ನಾವು ಪ್ರಶ್ನೆ ಮಾಡಿದಾಗ ನೀವು ಅಂದ್ರೆ ಯಾರು ಅಂತ ಕೇಳಿದ ತಕ್ಷಣ ಅವ್ರು ಹೇಳ್ತಾರೆ, ನಾನು ಭಾರತೀಯ, ನಾನು ನಾರ್ತ್ ಇಂಡಿಯನ್, ನಾನು ಸೌತ್ ಇಂಡಿಯನ್ನು, ನನ್ನ ಭಾಷೆ, ನನ್ನ ಜನಾಂಗ, ಇದ್ರ ಬಗ್ಗೆ ವರ್ಣನೆ ಮಾಡ್ತಾ ಹೋಗ್ತಾರೆ. ಆದ್ರೆ ಅದು ಜಡ ವಸ್ತು ಅಂತ ಇಲ್ಲಿ ಭಾವಾರ್ಥದಲ್ಲಿ ಹೇಳ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ನಾವು ಗಮನಿಸಬೇಕಾದಂಥ ವಿಷಯ ಏನಂದ್ರೆ, ಶಾಲಾ ಕಾಲೇಜುಗಳ ಶಿಕ್ಷಣ ಅಸಂಪೂರ್ಣ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಯಾವುದೇ ಆಧುನಿಕ ವಿದ್ಯಾಭ್ಯಾಸ ತಗೊಂಡು ಕೂಡ ಎಷ್ಟೆಲ್ಲ ಓದಿದ್ರು ಕೂಡ ಸಾಮಾನ್ಯ ಜನರನ್ನ ನಾವು ಅಥವಾ ಸಾಮಾನ್ಯವಾಗಿ ಅವರನ್ನ ನಾವು ಪ್ರಶ್ನೆ ಮಾಡಿದಾಗ, ಒಂದು ವೇಳೆ ಒಬ್ಬ ಡಾಕ್ಟರ್ನ ಅಥವಾ ಒಬ್ಬ ಇಂಜಿನಿಯರನ್ನ, ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾಗ್ನೆಟನ್ನು ನಾವು ಪ್ರಶ್ನೆ ಮಾಡಿದ್ರೆ ನೀವು ಯಾರು ಅಂತ ಕೇಳಿದಾಗ ಏನು ಹೇಳ್ತಾರೆ ಅಂದ್ರೆ, ಸಾಮಾನ್ಯವಾಗಿ ಅವರ ಜಾತಿ, ಪಂಗಡ, ದೇಶ ಈ ರೀತಿ ವರ್ಣನೆ ಮಾಡ್ತಾರೆ ಹೊರತು ನಾನು ಈ ಶರೀರದಲ್ಲಿ ಇರ್ತಕ್ಕಂಥ ಚೇತನ, ಈ ಶರೀರ ಜಡ ವಸ್ತು ಅಂತ ನಾವು ಈ ರೀತಿ ಉತ್ತರನ ನಾವು ಎಕ್ಸ್ ಅಕ್ಸೆಪ್ಟ್ ಮಾಡೋದಾಗ್ಲಿ ಅಥವಾ ಈ ರೀತಿ ಜನ ಹೇಳ್ತಾರೆ ಅಂತ ಕೂಡ ನಾವು ಕನಸಲ್ಲಿ ಕೂಡ ತಿಳ್ಕೊಳಕ್ಕಾಗೋದಿಲ್ಲ. ಯಾಕಂದರೆ ಈಗಿರ್ತಕ್ಕಂಥ ಶಾಲಾ ಕಾಲೇಜುಗಳ ವಿದ್ಯಾಭ್ಯಾಸ ಯಾವ ರೀತಿ ಇರತ್ತೆ ಅಂದರೆ, ಚೆನ್ನಾಗಿ ಓದಬೇಕು ಅಂದರೆ ಚೆನ್ನಾಗಿ ಓದಿಸ್ಬೇಕು. ಓದಿದ್ಮೇಲೆ ಏನಾಗುತ್ತೆ, ಅವರು ಒಂದು ಡಿಗ್ರಿ ಕೊಡಬೇಕು. ಆ ಡಿಗ್ರಿ ತೊಗೊಂಡು ಏನು ಮಾಡ್ತಾರೆ ಅವರು, ಒಂದು ದೊಡ್ಡ ಕಂಪ್ನಿಗೆ ಕೆಲಸಕ್ಕೆ ಸೇರ್ಕೊಳ್ತಾರೆ. ಅದು ಅವ್ರ ಜವಾಬ್ದಾರಿ ಆಗೋಯ್ತು. ಯಾವುದೇ ಯೂನಿವರ್ಸಿಟಿ ಆಗಲಿ, ಯಾವುದೇ ದೊಡ್ಡ ದೊಡ್ಡ ಕಾಲೇಜ್ ಇರ್ಬೋದು, ಆ ವಿದ್ಯಾಸಂಸ್ಥೆಗಳ ಉದ್ದೇಶ ಏನಪ್ಪ ಅಂದರೆ ನಮ್ಮಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವರಿಗೆ ಉತ್ತಮ ಶಿಕ್ಷಣ ಕೊಡಬೇಕು. ಅಂದರೆ ಅವರ ಮಾರ್ಕ್ಸ್ ಆಗಲಿ, ಅವರ ಅವರಲ್ಲಿ ಇರ್ತಕ್ಕಂಥ ಗುಣ ಯಾವ ರೀತಿ ಡೆವಲಪ್ ಮಾಡೋದು. ಅಂದರೆ ಅವರು ಇಂಜಿನಿಯರ್ ಮಾಡಬೇಕು ಅಂತ ಇದ್ದಾರೆ, ಇಂಜಿನಿಯರ್ ಆದಮೇಲೆ ಏನು ಮಾಡಬೇಕು, ಅದರಲ್ಲೂ ಮುಖ್ಯವಾಗಿ ಈಗಿನ ಅವಶ್ಯಕತೆ ಏನಿದೆ, ಅವರು ಯಾವ ಫೀಲ್ಡಲ್ಲಿ ಅಂದರೆ ಯಾವ ತಂತ್ರಜ್ಞಾನವನ್ನು ಅವರು ಪಡ್ಕೊಂಡ್ರೆ ಅವರಿಗೆ ತಕ್ಷಣ ಕೆಲಸ ಸಿಗತ್ತೆ ಅನ್ನೋ ಒಂದೇ ಒಂದು ಇಂಟ್ರೆಸ್ಟ್ ಇರುತ್ತೆ. ಆದರೆ ಇಲ್ಲಿ ನಮಗೆ ಭಗವದ್ಗೀತೆಯ ಈ ಭಾವಾರ್ಥದಲ್ಲಿ ನಮ್ಗೆ ಅರ್ಥ ಆಗೋದೇನೆಂದರೆ, ಸಾಮಾನ್ಯವಾಗಿ ಜ್ಞಾನ ಎಂದರೆ ಚೇತನ ಮತ್ತು ಜಡ ವಸ್ತುಗಳ ನಡುವಿನ ವ್ಯತ್ಯಾಸದ ತಿಳುವಳಿಕೆ ಅಂತ ಹೇಳಿದಾಗ ನಮ್ಗೆ ಆಶ್ಚರ್ಯನೂ ಆಗತ್ತೆ. ಯಾಕಂದರೆ ಯಾವುದೇ ಶಾಲಾ ಕಾಲೇಜುಗಳಲ್ಲಿ ಚೇತನದ ಬಗ್ಗೆ ಯಾರೂ ವರ್ಣನೆ ಮಾಡಿಲ್ಲ ಇದುವರೆಗೂ. ನಾವು ನೋಡ್ತೀವಿ, ಸೈನ್ಸ್ ಅಂದರೆ physics, chemistry, biology, English, mathematics, social studies, ಈಗೆಲ್ಲ ಏನೆಲ್ಲ ಸಬ್ಜೆಕ್ಟ್ಗಳನ್ನು ನಾವು ಓದಿರ್ತೀವಿ ಶಾಲಾ ಕಾಲೇಜುಗಳಲ್ಲಿ. ಆದರೆ ಮನಸ್ಸಾಗಲಿ, ಈ ಇತ್ತೀಚಿನ ನಡುವೆ ಇತ್ತೀಚಿನ ದಿನಗಳಲ್ಲಿ ಮನಸ್ಸಿನ ಬಗ್ಗೆ ಕೆಲವು ಯೂನಿವರ್ಸಿಟಿಗಳಲ್ಲಿ ನಾವು ನೋಡಿರ್ತೀವಿ. ಸೈಕಾಲಜಿ ಅಂದರೆ ಮೈಂಡ್ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದಾರೆ. ಅಂದರೆ ಮನಸ್ಸಿನ ಸ್ಥಿತಿಗತಿಗಳನ್ನು ಅವರು ಈಗ ಇತ್ತೀಚಿನ ದಿನಗಳಲ್ಲಿ, ಅಂದರೆ ಸುಮಾರು ವರ್ಷಗಳ ಹಿಂದೆ ಅವರು ಅದನ್ನು ಒಂದು ಸಬ್ಜೆಕ್ಟಾಗಿ ತಗೊಂಡಿದ್ದಾರೆ, ಮನೋವಿಜ್ಞಾನ ಅಂತ. ಆದರೆ ಮನಸ್ಸಿಗಿಂತ ಶ್ರೇಷ್ಠವಾದಂಥದ್ದು ಬುದ್ಧಿ. ಬುದ್ಧಿ ಬಗ್ಗೆ ಎಲ್ಲೂ ನಾವು ಯಾವುದೇ ಶಾಲಾ ಕಾಲೇಜುಗಳಲ್ಲಿ ನೋಡಿಲ್ಲ. ಬುದ್ಧಿ ಇಲ್ಲದೆ ಹೋದರೆ, ನಮಗೆ ಜ್ಞಾನ ಇಲ್ಲದೆ ಹೋದರೆ, ನಾವು ಓದ್ತಕ್ಕಂಥ ಶಾಲಾ ಕಾಲೇಜುಗಳ ಶಿಕ್ಷಣ ಯಾವ ರೀತಿ ಇರುತ್ತೆ ಅನ್ನೋದನ್ನು ಇಲ್ಲಿ ಪ್ರಭುಪಾದರು ವರ್ಣನೆ ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಶಾಲಾ ಕಾಲೇಜುಗಳ ಶಿಕ್ಷಣ ಅಸಂಪೂರ್ಣ, ಸಂಪೂರ್ಣಕ್ಕೂ ಮತ್ತು ಅಸಂಪೂರ್ಣಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ಯಾತಕ್ಕೆ ಈ ಶಬ್ದನ ಪ್ರಯೋಗ ಮಾಡಿದ್ದಾರೆ ಇಲ್ಲಿ ಅಂದರೆ, ನಮ್ಮಲ್ಲಿ ಇರ್ತಕ್ಕಂಥ ನ್ಯೂನ್ಯತೆಗಳು ಅಂದರೆ ಪ್ರತಿಯೊಬ್ಬ ಬದ್ಧಾತ್ಮನಲ್ಲಿ ಇರ್ತಕ್ಕಂಥ ನಾಲ್ಕು ನ್ಯೂನತೆಗಳನ್ನು ಅನು ಅನುಸರಿಸುತ್ತಾ, ಅಂದರೆ ಅದನ್ನು ಯೋಚನೆ ಮಾಡ್ತಾ ಆ ಆ ರೀತಿ ಇರ್ತಕ್ಕಂಥ ವ್ಯಕ್ತಿ ಯಾವುದೇ ರೀತಿ ಉತ್ತಮ ಜ್ಞಾನವನ್ನು ಅಥವಾ ಸಂಪೂರ್ಣ ಜ್ಞಾನವನ್ನು ಕೊಡೋದಕ್ಕೆ ಸಾಧ್ಯವಿಲ್ಲ ಅನ್ನೋ ಒಂದು ಕಾರಣಕ್ಕೆ. ಅದರಲ್ಲೂ ಮುಖ್ಯವಾಗಿ ನಮಗೆ ಮೋಸ ಮಾಡೋ ಪ್ರವೃತ್ತಿ ಇರುತ್ತೆ, ಎಲ್ರಿಗೂ ಗೊತ್ತಿದೆ. ಮೋಸ ಮೋಸ ಮಾಡೋರಿದ್ದಾರೆ, ಮೋಸನೂ ಹೋಗ್ತಾ ಇದ್ದಾರೆ. ನಂತರ ತಪ್ಪುಗಳನ್ನು ನಾವು ಮಾಡ್ತಾನೆ ಇರ್ತೀವಿ. ನಂತರ ನಾವು ಯಾವಾಗಲೂ ಇಲ್ಲದೇ ಇರೋದನ್ನು ಇದೆ ಅಂತ ಒಪ್ಕೊಳ್ತೀವಿ, ಅದಕ್ಕೆ ಮಾಯಾ ಅಂತ ಹೇಳ್ತಾರೆ.
ಈ ರೀತಿ ನಮ್ಮಲ್ಲಿ ಏನು ನ್ಯೂನತೆಗಳಿದೆ, ಅದರಲ್ಲೂ ನಮ್ಮ ಇಂದ್ರಿಯಗಳು ಯಾವ ರೀತಿ ಇರುತ್ತೆ ಅಂದರೆ ಅಸಂಪೂರ್ಣವಾಗಿರುತ್ತೆ. ಆ ನಮ್ಮ ಇಂದ್ರಿಯಗಳು ಸಂಪೂರ್ಣವಾಗಿರಲ್ಲ. ಅದಕ್ಕೆ ಉದಾಹರಣೆ ಏನಂದರೆ, ನಮಗೆ ನಮ್ಮ ಕಣ್ಣಿನ ಮೇಲೆ ಭಾಳಷ್ಟು ಭರವಸೆ ಇರುತ್ತೆ. ಹಾಂ, ನನ್ನ ಕಣ್ಣು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಆದರೆ ನನ್ನ ಕಣ್ಣು ಎಲ್ಲಿವರೆಗೂ ಕಾಣುತ್ತೆ, ಯಾವಾಗ ಕಾಣುತ್ತೆ ಅಂದರೆ ಬೆಳಕಿನ ಅವಶ್ಯಕತೆ ಇದ್ದಾಗ ಮಾತ್ರ ಕಾಣುತ್ತೆ. ಅಂದರೆ ಸೂರ್ಯ ಕಿರಣ ಇರಬೇಕು ಅಥವಾ ಮನೇಲಿದ್ದಾಗ ವಿದ್ಯುತ್ ಶಕ್ತಿ, ಎಲೆಕ್ಟ್ರಿಸಿಟಿ ಇರಬೇಕು. ಇದು ಎರಡೂ ಇಲ್ಲ ಅಂದರೆ ನನ್ನ ಕಣ್ಣು ಇದ್ದು ಕೂಡ ನಾನು ಕೂಡ, ಯಾಕಂದರೆ ಕಣ್ಣಿಗೆ ನಾನು ದೃಷ್ಟಿ ಬೇಕಂದರೆ ನನಗೆ ಬೆಳಕಿನ ಅವಶ್ಯಕತೆ ಎಷ್ಟು ಮುಖ್ಯನೋ ಅದೇ ರೀತಿ ನಮ್ಮಲ್ಲಿರ್ತಕ್ಕಂಥ ದೋಷಗಳನ್ನು ಇಟ್ಕೊಂಡು ನಾನು ಯಾವ್ದಾದ್ರು ಒಂದು ಪುಸ್ತಕನ ಅಥವಾ ನಾನೊಂದು ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿ ನಾನು ಮಕ್ಕಳಿಗೆ ನಾನು ವಿದ್ಯಾಭ್ಯಾಸನ ಕಲಿಸ್ತಾ ಇದ್ದರೆ ನನ್ನಲ್ಲಿರ್ತಕ್ಕಂಥ ದೋಷಗಳಲ್ಲಿ ಆ ದೋಷಗಳಲ್ಲೇ ಇರ್ತಕ್ಕಂಥ ಪುಸ್ತಕನ ನಾನು ಬರೆದು ಅವರಿಗೆ ಉಪನ್ಯಾಸ ಮಾಡ್ತಾ ಇದ್ದಾಗ ಏನಾಗುತ್ತೆ ಅಂದರೆ ಅವರ ವಿದ್ಯಾಭ್ಯಾಸ ಕೂಡ ಅಸಂಪೂರ್ಣ ಆಗುತ್ತೆ. ಆ ಒಂದು ಕಾರಣಕ್ಕೆ ಇಲ್ಲಿ ಇಂದಿನ ಶಾಲಾ ಕಾಲೇಜುಗಳ ಶಿಕ್ಷಣ ಅಸಂಪೂರ್ಣ ಅಂತ ಇಲ್ಲಿ ಪ್ರಭುಪಾದರು ವರ್ಣನೆ ಮಾಡಿದ್ದಾರೆ. ಅದನ್ನು ನಾವು ಗಮನ ಇಟ್ಟು ನೋಡಿದಾಗ ಅದರಲ್ಲೂ ಮುಖ್ಯವಾಗಿ ಜ್ಞಾನ ಅಂದರೆ ಏನು ಅಥವಾ ವಿಜ್ಞಾನ ಅಂದರೆ ಏನು. ಸಾಮಾನ್ಯವಾಗಿ ಜನರು ಮಾತಾಡೋದೇನಪ್ಪ ಅಂದರೆ ಥಿಯರಿ ಮತ್ತು ಪ್ರಾಕ್ಟಿಕಲ್ ಅಂತ ಹೇಳ್ತಾ ಹೋಗ್ತಾರೆ. ಆದರೆ ಇಲ್ಲಿ ಬುದ್ಧಿ ಬಗ್ಗೆನೂ ಹೇಳಿದ್ದಾರೆ, ನಂತರ ಜ್ಞಾನ ಅಂದರೆ ಏನು ಅಂತ ಕೂಡ ಹೇಳಿದ್ದಾರೆ. ಜ್ಞಾನ ಅಂದರೆ ಚೇತನ ಯಾವುದು, ಜಡವಸ್ತು ಯಾವುದು ಅಂತ ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾದ ವಿಷಯ. ಈ ದಿನ ಈ ಎರಡು ವಿಷಯಗಳ ಬಗ್ಗೆ ಮಾತ್ರ ನಾವು ಚರ್ಚೆ ಮಾಡೋಣ. ಮುಂದಿನ ದಿನಗಳಲ್ಲಿ ಅದರಲ್ಲೂ ಸುಮಾರು ಇಪ್ಪತ್ತು ಗುಣಗಳ ಬಗ್ಗೆ ಭಗವಂತ ಇಲ್ಲಿ ವರ್ಣನೆ ಮಾಡಿದ್ದಾನೆ. ಅದರಲ್ಲೂ ಪ್ರಭುಪಾದರು ಸಾಕಷ್ಟು ವಿಷಯ ಸಾಕಷ್ಟು ವಿಷಯಗಳ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ ಎಲ್ಲ ಇಪ್ಪತ್ತು ವಿಷಯಗಳ ಬಗ್ಗೆ ಅವರು ತಮ್ಮ ಭಾವಾರ್ಥದಲ್ಲಿ ಕೊಟ್ಟಿದ್ದಾರೆ. ಆದ ಕಾರಣ ನಾವು ಪ್ರತಿ ದಿವಸ ಎರಡು ಅಥವಾ ಮೂರು ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋದರೆ ನಾವು ನಾಲ್ಕೈದು ಕಂತುಗಳಲ್ಲಿ ಈ ಎರಡು ಶ್ಲೋಕಕ್ಕೆ ನಾವು ಚರ್ಚೆ ಮಾಡಿದಾಗತ್ತೆ ಅಂತ ಹೇಳ್ತಾ ಈ ಈ ದಿನದ ಈ ಎರಡು ವಿಷಯಗಳ ಬಗ್ಗೆ ಸಂಕ್ಷಿಪ್ತ ವಿವರಣೆಯನ್ನು ಕೊಟ್ಟಿದ್ದೀನಿ. ನಾಳೆ ಯಾವ ರೀತಿ ಬಿಡುಗಡೆ ಅಂದರೆ ಭ್ರಾಂತಿಗಳಿಂದ ಬಿಡುಗಡೆ, ಕ್ಷಮೆ, ಸತ್ಯ, ಇದ್ರ ಬಗ್ಗೆ ನಾವು ನಾಳೆ ಚರ್ಚೆ ಮಾಡೋಣ. ಹರೇ ಕೃಷ್ಣ.